ಉತ್ತರ ಪ್ರದೇಶದ ಯೋಗಿ ಸರ್ಕಾರವನ್ನ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಅವರು ಕಟಕಟೆಯಲ್ಲಿ ನಿಲ್ಲಿಸಿದ್ದಾರೆ. ಹಿಂದೂ ಕಾರ್ಡನ್ನು ಬಳಸಿ ಚುನಾವಣೆಯಲ್ಲಿ ಗೆಲ್ಲುತ್ತಿರುವ ಯೋಗಿ ಅವರು ಹೇಗೆ ಸ್ವಾಮಿಯೊಬ್ಬರನ್ನ ಅತ್ಯಂತ ಕೆಟ್ಟದಾಗಿ ಮತ್ತು ಗೌರವರಹಿತವಾಗಿ ನಡೆಸಿಕೊಂಡಿದ್ದಾರೆ ಎಂಬುದನ್ನು ಸಾರ್ವಜನಿಕವಾಗಿ ಹೇಳತೊಡಗಿದ್ದಾರೆ. ಯೋಗಿ ಸರ್ಕಾರದ ಕ್ರಮವನ್ನು ಖಂಡಿಸಿ ಸರಸ್ವತಿ ಅವರು ತಮ್ಮ ಶಿಬಿರದ ಹೊರಗೆ ಆಹಾರ, ನೀರು ತ್ಯಜಿಸಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಮಾಘಮೇಳ ಸಂದರ್ಭದಲ್ಲಿ ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುವುದನ್ನು ಪೊಲೀಸರು ತಡೆದಿದ್ದಾರೆ. ಉದ್ದೇಶಪೂರ್ವಕವಾಗಿ ಸ್ನಾನಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ.
ये प्रशासन तय करेगा कि हम शंकराचार्य हैं कि नहीं है? उत्तर प्रदेश का मुख्यमंत्री तय करेगा कि भारत का राष्ट्रपति तय करेगा? भारत के राष्ट्रपति को भी अधिकार नहीं है कि वो तय करे कि कौन शंकराचार्य है। शंकराचार्य का निर्णय शंकराचार्य करते हैं।
ತನ್ನ ಅನುಯಾಯಿಗಳ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ಹಿರಿಯ ಸಂತರು ಮತ್ತು ವಿದ್ಯಾರ್ಥಿಗಳನ್ನು ತಳ್ಳಿದ್ದಾರೆ ಎಂದು ಸ್ವಾಮೀಜಿ ಆರೋಪಿಸಿದ್ದಾರೆ. ಇದೇ ವೇಳೆ congress ಪಕ್ಷ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿ modi ಸರ್ಕಾರಕ್ಕೆ ಇನ್ನಷ್ಟು ಇಕ್ಕಟ್ಟನ್ನು ಸೃಷ್ಟಿ ಮಾಡಿದೆ. ಅವಿಮುಕ್ತೇಶ್ವರಾನಂದ ಸರಸ್ವತಿ ಅವರ ಯುವ ಶಿಷ್ಯನನ್ನ ಅತ್ಯಂತ ಹಿಂಸಾತ್ಮಕ ರೂಪದಲ್ಲಿ ಪೊಲೀಸರು ನಡೆಸಿಕೊಳ್ತಿರುವ video congress ಬಿಡುಗಡೆ ಮಾಡಿದೆ. ಮಾತ್ರ ಅಲ್ಲ, ಕೆಲವು ಜಟಿಲ ಪ್ರಶ್ನೆಗಳನ್ನ ಕೂಡ ಕೇಳಿದೆ. ಇದಕ್ಕೆ ತುಪ್ಪ ಸುರಿಯುವಂತೆ ಪ್ರಯಾಗ್ರಾಜ್ ಮೇಳ ಪ್ರಾಧಿಕಾರದ ಉಪಾಧ್ಯಕ್ಷ ದಯಾನಂದ್ ಪ್ರಸಾದ್ ಅವರು ಸ್ವಾಮೀಜಿಗೆ ನೋಟಿಸ್ ಕಳಿಸಿದ್ದಾರೆ. ನೀವು ಹೇಗೆ ಶಂಕರಾಚಾರ್ಯ ಎಂಬ ಬಿರುದನ್ನ ನಿಮಗೆ ಅಂಟಿಸಿಕೊಳ್ತೀರಿ ಎಂದು ನೋಟಿಸ್ನಲ್ಲಿ ಪ್ರಶ್ನಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣ ಇನ್ನೂ ಮುಗ್ದಿಲ್ಲ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಇತ್ಯರ್ಥಗೊಳ್ಳುವವರೆಗೆ ಯಾವುದೇ ಧಾರ್ಮಿಕ ನಾಯಕರನ್ನ ಜ್ಯೋತಿಷ್ಪೀಠದ ಶಂಕರಾಚಾರ್ಯರನ್ನಾಗಿ ಪ್ರತಿಷ್ಠಾಪಿಸುವಂತಿಲ್ಲ. ಆದ್ದರಿಂದ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಉತ್ತರಿಸಬೇಕು ಎಂದು ಅವರು ನೋಟಿಸ್ ಕಳುಹಿಸಿದ್ದಾರೆ. ಈ ಮೂಲಕ ಭಕ್ತರಲ್ಲಿ ಇನ್ನಷ್ಟು ಆಕ್ರೋಶವನ್ನ ಉಂಟು ಮಾಡಿದ್ದಾರೆ.
और हम निर्णीत हैं। पुरी के शंकराचार्य जी ने हमारे बारे में कुछ नहीं कहा है। उन्होंने न तो कहा कि ये नहीं है और उन्होंने न तो कहा कि ये है। वो साइलेंट हैं। उनका जो एफिडेविट सुप्रीम कोर्ट में आया था, पहले बताया गया कि उन्होंने विरोध किया है। जब हम लोगों ने एफिडेविट की कॉपी निकाली, उसमें उन्होंने लिखा हुआ है कि हमसे कोई समर्थन मांगा नहीं गया, इसलिए हमने दिया नहीं है।
ಇದೇ ವೇಳೆ congress ರಾಷ್ಟ್ರೀಯ ವಕ್ತಾರ ಪವನ್ ಖೇರ್ ಅವರು video ಬಿಡುಗಡೆ ಮಾಡಿ ಕೇಳಿರುವ ಪ್ರಶ್ನೆಗಳು ಯೋಗಿ ಸರ್ಕಾರಕ್ಕೆ ತೀವ್ರ ಹೊಡೆತ ನೀಡುವ ರೀತಿಯಲ್ಲಿದೆ. ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿ ಶಂಕರಾಚಾರ್ಯರ ಜೊತೆ ಆಡಳಿತ ಕೂಟ ಕ್ರೂರವಾಗಿ ನಡೆದುಕೊಂಡಿದೆ. ಮೊಘಲರು ಮತ್ತು ಬ್ರಿಟಿಷರು ಎಂದೂ ಮಾಡದ ಕ್ರೌರ್ಯವನ್ನ ಹಿಂದೂಗಳ ಮಸೀಹಾ ಎಂಬ ಪೋಸ್ ಕೊಡುವ bjp ನಡೆಸಿದೆ ಎಂದು ಅವರು ಆರೋಪಿಸಿದ್ದಾರೆ.
Does any government, any D M, any police commissioner, any chief minister, any prime minister have any right to question the status of the Shankaracharya?
ಹಿಂದೂಗಳ ಹೆಸರಲ್ಲಿ ಮತ ಪಡೆದು ಅಧಿಕಾರ ನಡೆಸ್ತಾ ಇರೋ ಪಕ್ಷವು ಹಿಂದೂ ಧರ್ಮದ ಅತಿ ಉನ್ನತ ಸ್ಥಾನದಲ್ಲಿರುವ ಸನ್ಯಾಸಿಗೆ ಮೌನಿ ಅಮಾವಾಸ್ಯೆಯ ದಿನ ಪುಣ್ಯ ಸ್ನಾನ ಮಾಡಲು ಬಿಡುತ್ತಿಲ್ಲ. ಅಧಿಕಾರಕ್ಕಾಗಿ ಹಿಂದೂ ಧರ್ಮವನ್ನು ದುರುಪಯೋಗ ಮಾಡುವವರು ನಮ್ಮ ಸ್ವಾಮೀಜಿಗಳೊಂದಿಗೆ ಮತ್ತು ಹಿಂದೂ ಧರ್ಮದ ನಾಯಕರೊಂದಿಗೆ ಇಷ್ಟು ತುಚ್ಛವಾಗಿ ನಡ್ಕೊಳ್ತಿದ್ದಾರೆ. ಅಲಹಾಬಾದ್ನ ಹೆಸರನ್ನ ಬದಲಿಸಿ ಪ್ರಯಾಗ್ರಾಜ್ ಮಾಡಿದ್ರು. ಆದರೆ ಈ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋದೇನು? ಇಲ್ಲಿ ಪುಣ್ಯಸ್ನಾನ ಮಾಡುವುದಕ್ಕೆ ಓರ್ವ ಸ್ವಾಮೀಜಿಗೂ ಬಿಡುತ್ತಿಲ್ಲ ಎಂದು ಪವನ್ ಖೇರ್ ಗಂಭೀರ ಆರೋಪ ಮಾಡಿದ್ದಾರೆ.
It has never happened before, neither under the Mughals nor under the British. But it's happening under those who claim to be the self-proclaimed Custodians of my faith. Every single Hindu across the world is watching what's happening in Uttar Pradesh.
ಈ ಹಿಂದೆ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯವರಿಗೆ ಬಾಗಿ ಪ್ರಧಾನಿ ನರೇಂದ್ರ modi ನಮಸ್ಕರಿಸಿದ್ದರು. ಅವರ ಕೊರಳಿಗೆ ಸ್ವಾಮೀಜಿಯವರು ಹೂಮಾಲೆ ಹಾಕಿದ್ರು. ಆದರೆ ಇದೇ ಸ್ವಾಮೀಜಿ ಎಲ್ಲಾ ಪಕ್ಷಗಳನ್ನ ಟೀಕಿಸುತ್ತಾ ಬಂದಿದ್ದಾರೆ. ಅಖಿಲೇಶ್ ಯಾದವ್ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಆ ಪಕ್ಷವನ್ನ ಮತ್ತು ಆಡಳಿತವನ್ನ ಪ್ರಶ್ನಿಸಿದ್ದರು. ಯೋಗಿ ಆದಿತ್ಯನಾಥ್ ಆಡಳಿತವನ್ನು ಅವರು ಪ್ರಶ್ನಿಸುತ್ತಿದ್ದಾರೆ. ಪ್ರಧಾನಿ ನರೇಂದ್ರ modi ಅವರನ್ನೂ ಪ್ರಶ್ನಿಸುತ್ತಿದ್ದಾರೆ. rahul gandhiಯನ್ನು ಟೀಕಿಸುತ್ತಿದ್ದಾರೆ. ಪಕ್ಷ ನೋಡದೆ ಮತ್ತು ಸ್ನೇಹಿತರು ಎಂದು ಪರಿಗಣಿಸದೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚುತ್ತಾ ಬಂದಿರುವುದೇ ಅವರ ವಿರುದ್ಧ ಇಷ್ಟೊಂದು ಕ್ರೂರವಾಗಿ bjp ಕ್ರಮ ಕೈಗೊಳ್ಳುವುದಕ್ಕೆ ಕಾರಣ ಎಂಬ ಅಭಿಪ್ರಾಯವೂ ಇದೆ. ಇದೇ ವೇಳೆ ಪ್ರಧಾನಿ modi ಆಗಲಿ, bjpಯ ರಾಷ್ಟ್ರೀಯ ಅಧ್ಯಕ್ಷರಾಗಲಿ ಈ ಬಗ್ಗೆ ಯಾವ ಮಾತನ್ನೂ ಆಡಿಲ್ಲ. ಅವರು ಯೋಗಿ ಸರ್ಕಾರದ ವಿರುದ್ಧ ಮುನಿಸಿಕೊಂಡಿದ್ದಾರೆ ಎಂಬ ಅಭಿಪ್ರಾಯವೂ ಇದೆ. ಈ ಪ್ರಕರಣದಲ್ಲಿ ಯೋಗಿ ಒಂಟಿಯಾಗಿದ್ದಾರೆ ಎಂದು ಹೇಳಲಾಗ್ತಿದೆ. ಸ್ವಾಮೀಜಿಯವರನ್ನ ಮಾಘಸ್ನಾನ ಮಾಡಲು ಬಿಟ್ಟಿಲ್ಲ ಎಂದು ಮಾತ್ರ ಅಲ್ಲ, ಅವರ ಜೊತೆಗಿದ್ದ ಸುಮಾರು ಮೂವತ್ತೈದು ಶಿಷ್ಯಂದಿರನ್ನ ಪೊಲೀಸರು ದರ್ಪದಿಂದ ನಡೆಸಿಕೊಂಡಿದ್ದಾರೆ. ಎಂಬತ್ತು ವರ್ಷದ ಹಿರಿಯ ಸ್ವಾಮಿಯ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಇದೆ. ಪಲ್ಲಕ್ಕಿಯಿಂದ ಅವಿಮುಕ್ತೇಶ್ವರಾನಂದ ಸರಸ್ವತಿ ಅವರನ್ನ ಇಳಿಯುವಂತೆ ಪೊಲೀಸರು ಒತ್ತಡ ಹೇರಿದ್ದಾರೆ. ಅವರು ಇಳಿಯದೇ ಇದ್ದಾಗ ಅವರ ಪಲ್ಲಕ್ಕಿಯನ್ನ ಬದಿಗೆ ಸೇರಿಸಿ ಇಟ್ಟಿದ್ದಾರೆ. ಈ ಇಡೀ ಪ್ರಕ್ರಿಯೆಯಲ್ಲಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಅವರ ಮೇಲೆ ಯೋಗಿ ಸರ್ಕಾರಕ್ಕೆ ಇರುವ ಅಸಹನೆ ವ್ಯಕ್ತವಾಗ್ತಿದೆ ಎಂಬ ಅಭಿಪ್ರಾಯ ಎಲ್ಲ ಕಡೆಯಿಂದ ಕೇಳಿಬರ್ತಿದೆ. ಅಂತೂ ಧರ್ಮದ ಹೆಸರಲ್ಲಿ ಮತಯಾಚಿಸಿ ಹಿಂದೂ ಧರ್ಮದ ರಕ್ಷಕರ ಪೋಸ್ ಕೊಟ್ಟು ಅಧಿಕಾರಕ್ಕೆ ಬಂದ ಯೋಗಿ ಆದಿತ್ಯನಾಥ್ ಅವರು ಇದೀಗ ಕಟಕಟೆಯಲ್ಲಿ ನಿಲ್ಲುವಂತಾಗಿದೆ. ಓರ್ವ ಉನ್ನತ ಸ್ವಾಮೀಜಿಯ ಜೊತೆ ಅತ್ಯಂತ ಅನುಚಿತವಾಗಿ ನಡೆದುಕೊಂಡು ಪ್ರಶ್ನೆಗೆ ಒಳಗಾಗಿದ್ದಾರೆ. ಅಧಿಕಾರ ಪಡೆಯುವುದಕ್ಕಾಗಿ ಮಾತ್ರ bjp ಧರ್ಮವನ್ನ ಬಳಸಿಕೊಳ್ತಿದೆಯೇ ಹೊರತು ಇನ್ನೇನಲ್ಲ ಎಂಬ ಅಭಿಪ್ರಾಯ ಬಲವಾಗ್ತಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.